ಭಾಷಣಕ್ಕಿಂತ ಭಕ್ತಿಯ ಈ ಭಜನೆಯಲ್ಲಿ ಹೇಳ್ತಾರೆ ನೋಡಿ, ಎಲ್ಲ ಸಾಧನಗಳಿದ್ದು ತುಳಸಿ ಇಲ್ಲದ ಮೇಲೆ, ಯಾವುದೇ ರೀತಿಯ ಸಾಧನಗಳಿದ್ದರೂ ಕೂಡ ಭಜನೆಯಲ್ಲಿ ಭಕ್ತಿ ಇಲ್ಲ ಅಂತ ಹೇಳಿ ಆದರೆ ಆ ಭಜನೆಗೆ ಅರ್ಥ ಬರುವುದಿಲ್ಲ ಅಂತ ಹೇಳುವಂಥದ್ದನ್ನು ಹೇಳ್ತಾ, ಭಾಷಣಕ್ಕೆ ಬದಲಾಗಿ ಒಂದು ಭಜನೆಯ ಸಾರವನ್ನು ಹೇಳುವಂತಹ ಭಕ್ತ ಕುಂಬಾರದ PB ಶ್ರೀನಿವಾಸರು ಹೇಳಿರುವಂತಹ ಹರಿನಾಮವೇ ಚಂದ ಅಂತ ಹೇಳುವಂತಹ ಹಾಡನ್ನ ನಿಮ್ಮ ಮುಂದೆ ಹೇಳುವುದಕ್ಕೆ ಇಷ್ಟಪಡ್ತೇನೆ. ಹರಿನಾಮವೇ ಚಂದ, ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ ಚಂದ, ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ. ಹಿಂದಿನ ಸಾಲ ತೀರಿಸಲೆಂದು ಬಂದಿಹೆವಯ್ಯ ಜನುಮವ ತಳೆದು, ಹಿಂದಿನ ಸಾಲ ತೀರಿಸಲೆಂದು ಬಂದಿಹೆವಯ್ಯ ಜನುಮವ ತಳೆದು, ಮುಂದಿನ ಬದುಕು ಬಂಧುರವೆನಿಸೋ, ಮುಂದಿನ ಬದುಕು ಬಂಧುರವೆನಿಸೋ, ಗುರಿ ಸಾಧಿಸೋ ಕಂದ, ಹರಿನಾಮವೇ ಚಂದ, ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ. ಮಣ್ಣಿನ ಹಾಗೆ ಮಾಗಿಸೆ ಮನವ, ಚಿನ್ಮಯನೆಂಬೋ ನಾಮದ ಜಲವ, ಮಣ್ಣಿನ ಹಾಗೆ ಮಾಗಿಸೆ ಮನವ ಚಿನ್ಮಯನೆಂಬೋ ನಾಮದ ಜಲವ ಸೇರಿಸಿ ಬೆರೆಸಿ ಮುಕುತಿಯ ಗಳಿಸಿ, ಸೇರಿಸಿ ಬೆರೆಸಿ ಮುಕುತಿಯ ಗಳಿಸಿ, ಸುಖಿಯಾಗೋ ನೀ ಕಂದ ಹರಿನಾಮವೇ ಚಂದ. ಗೋವಿಂದ ಗೋವಿಂದ ಗೋವಿಂದನೆಂದು ಎಂದೆಂದು ನೀನಂದು ಆನಂದ ಹೊಂದು. ಗೋವಿಂದ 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 ಎಂದೆಂದು ನೀನಂದು ಆನಂದ ಹೊಂದು. ತಂದೆಯಂತೆ ಬಂದು ತಲೆಗಾವನಯ್ಯ ಬಂಧು, ತಂದೆಯಂತೆ ಬಂದು ತಲೆಗಾವನಯ್ಯ ಬಂಧು, ಸಂತನೆಂದು ಗುಣವಂತನೆಂದು ಭಗವಂತನಿಂದ ಪೊರೆವ, ಧನ್ಯನಾಗು ಜಗಮಾನ್ಯನಾಗು ಧನ ಸೌಭಾಗ್ಯ ಕೊಡುವ. ಸಂತನೆಂದು ಗುಣವಂತನೆಂದು ಭಗವಂತನೆಂದು ಪೊರೆವ, ಧನ್ಯನಾಗು ಜಗಮಾನ್ಯನಾಗು ಧನ ಸೌಭಾಗ್ಯ ಕೊಡುವ. ಪರಾತ್ಪರ ವರ ವಿಠಲ, ಪರಾತ್ಪರ ಹರಿ ವಿಠಲ, ವಿಠಲ ರಂಗ, ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ವಿಠಲ
ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ವಿಠಲ
ಮಂಜುನಾಥ ಸ್ವಾಮಿ ಕಿ, ಬೋಲೋ ಮಂಜುನಾಥ ಸ್ವಾಮಿ ಕಿ.
ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ.
ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.